ಸುಳ್ಳು ಅಪಪ್ರಚಾರ ಮಾಡಿದಂಥ ಪ್ರಕರಣಕ್ಕೆ ಮುಂದಿನ ಸರ್ಕಾರದಲ್ಲಿ ನಲ್ವತ್ತು ಪರ್ಸೆಂಟು ಭ್ರಷ್ಟಾಚಾರ ಇದೆ ಅನ್ನುವಂಥ ಸುಳ್ಳು ಪ್ರಚಾರ ಮಾಡಿದ್ದಕ್ಕಾಗಿ ಈಗಾಗಲೇ ಕಮಿಷನ್ ಮಾಡಿ ಆ ಕಮಿಷನ್ನು ಆ ಕಮಿಷನ್ನಲ್ಲಿ ಏನಿದೆ ಅನ್ನೋದನ್ನು ಬಹಿರಂಗಪಡಿಸ್ಬೇಕು ನಂಬರ್ ಒನ್ ಒಂದ್ಸತಿ ಕ್ಯಾಬಿನೆಟ್ಗೆ ಮೇಲೆ ಸಾರ್ವಜನಿಕರಿಗೆ ಗೊತ್ತಾಗುವಂಥದ್ದು ಒಂದು ಸರ್ಕಾರದ ಒಂದು ಜವಾಬ್ದಾರಿ ಯಾವುದೇ ವಿಚಾರವನ್ನು ಕದ್ದು ಮುಚ್ಚಿ ಯಾಕೆ ಮಾಡ್ತಾರೆ ಜಾತಿ ಸೆನ್ಸಸ್ ಅವರು ಅಥವಾ ನಾಗಮೋಹನ್ ದಾಸ್ನಿ ತನಿಖಾ ಈಗ ಅದಕ್ಕೆ ಮಾಡ್ತಾರೆ ಆಯ್ಕೆ ಮಾಡ್ತಾರೆ ತಕರಾರಿಲ್ಲ ನಮ್ಗೆ ಇಲ್ಲ ಆದರೆ ಈ ಸರ್ಕಾರಕ್ಕೆ ಏನಾದರೂ ನೈತಿಕತೆ ಇದ್ದರೆ ಈಗ ಅವ್ರ ಮೇಲೆ ಆರೋಪ ಬಂದಿದೆ ಸಿಕ್ಸ್ಟಿ ಪರ್ಸೆಂಟ್ ಅಂತ ಈ ಸಿಕ್ಸ್ಟಿ ಪರ್ಸೆಂಟ್ ಆರೋಪವನ್ನು ಸೇರಿಸಿ ಎಸ್ ಐ ಟಿ ಮಾಡಿ ಎರಡು ವರ್ಷದಲ್ಲಿ ಏನೆಲ್ಲ ಅವಾಂತರಗಳಾಗಿದೆ ಎಷ್ಟೊಂದು ಭ್ರಷ್ಟಾಚಾರ ಪ್ರಕರಣಗಳು ಸಿಕ್ಕಾಕ್ಕೊಂಡಿದ್ದಾರೆ ಎಷ್ಟೊಂದು ಭ್ರಷ್ಟಾಚಾರದ ಕಂಪ್ಲೇಂಟ್ ಲೋಕಾಯುಕ್ತ ಮುಂದಿದೆ ಅವರ ಆರ್ಥಿಕ ಅಡ್ವೈಸರಿ ಭ್ರಷ್ಟಾಚಾರ ನಂಬರ್ ಒನ್ ಅಂತ ಹೇಳಿದ್ದಾರೆ ಅಷ್ಟೇ ಅಲ್ಲ ಬಿ ಡಬ್ಲ್ಯೂ ಡಿ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಭ್ರಷ್ಟಾಚಾರ ನಡೀತಾ ಇದಕ್ಕಿಂತ ಜಾಸ್ತಿ ಅಂದರೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅಸೋಸಿಯೇಷನ್ ಕೂಡ ಅವರು ಕೂಡ ಭ್ರಷ್ಟಾಚಾರ ಆಗಿದೆ ಅಂತ ಮೂರನೇದಾಗಿ ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ಸ್ ಏನಿದ್ದಾರೆ ಅವರು ಕೂಡ ಮೀಟರ್ ವ್ಯವಹಾರದಲ್ಲಿ ಭ್ರಷ್ಟಾಚಾರ ಆಗಿದೆ ಎಲ್ಲ ರಂಗದಲ್ಲೂ ಭ್ರಷ್ಟಾಚಾರ ಆಗಿದೆ ಅಂತೇಳಿ ಆ ಅಸೋಸಿಯೇಷನ್ ಹೇಳಿದ ಮೇಲೇನೂ ಕೂಡ ಇವರು ಕಣ್ಮುಚ್ಚಿಕೊಂಡು ಕೂತಿದ್ದಾರೆ ಅಂದರೆ ತಮ್ಮ ಸರ್ಕಾರದಲ್ಲಿ ಅರವತ್ತು ಪರ್ಸೆಂಟ್ ಹೊಡೆದ್ರೆ ತಪ್ಪಲ್ಲ ಆದ್ದರಿಂದ ಎಸ್ ಐ ಟಿ ಮಾಡುವಾಗ ಈ ಎರಡು ವರ್ಷದಲ್ಲಿ ನಡೆದಿರುವಂತಹ ಹಲವಾರು ಪ್ರಕರಣಗಳನ್ನು ಸಮೇತವಾಗಿ ತನಿಖೆ ಆಗ್ಬೇಕು ಸತ್ಯವಾಗಬೇಕು ತನಿಖಾ ಆಯೋಗದ ವರದಿಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾವುದೇ ಸಾಕ್ಷ್ಯಗಳು ಹೇಳಿದ್ದಾರೆ ಇಷ್ಟಾದರೂ ಕೂಡ ಈ ರೀತಿಯಾಗಿ ಮತ್ತೆ ಪ್ರಚಾರ ರಾಜಕೀಯ ದ್ವೇಷದಿಂದ ಆ ಸಂದರ್ಭದಲ್ಲಿ ಮಾಡಿರೋದಕ್ಕೆ ಅದಕ್ಕಾಗಿ ಆಯಿತು ನಮ್ಗೇನು ಭಯ ಇಲ್ಲ ಮಾಡಿದ್ರು ಭಯ ಇಲ್ಲ ಸಿಕ್ಸ್ಟಿ ಪರ್ಸೆಂಟ್ ಸೇರಿಸಿ ಸೈಟಿ ಮಾಡಿ ಕೇಳ್ತೇನೆ ನನ್ನ ಬಾಡಕ್ ಈಗ ಮಾತು ಅಕ್ಕಿರೋರಿದ್ದಾರೆ ಈಗ ಇವರು ಸಚಿವರು ಡೆಪ್ಯೂಟಿ ಸಿ ಎಂ ಹೇಳ್ತಾರೆ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ ಪೊಲೀಸ್ ಕಂಪ್ಲೇಂಟ್ ಕೊಡಿ ನಾನು ಗುತ್ತಿಗೆದರ್ ಕರೆದ ಹೇಳಿ ಲೋಕಾಯುಕ್ತ ಕಂಪ್ಲೇಂಟ್ ಕೊಡಿ ಪೊಲೀಸ್ ಕಂಪ್ಲೇಂಟ್ ಕೊಡಿ ಅಥವಾ ನಮ್ಮ ಕಂಪ್ಲೇಂಟ್ ಕೊಡಿ ಕೊಟ್ಟಿಲ್ಲ ಆವತ್ತೇ ಕೊಟ್ಟಿಲ್ಲ

ಜನಗಣತೆ ಮಾಡಬೇಕನ್ನುವಂಥ ಉದ್ದೇಶದರೆ ಅದೇ ಜನಗಣತಿ ಆದೇಶವನ್ನು ಮಾಡಿ ಜನರಿಗೆ ತಿಳಿಸಿ ಮನೆ ಮನೆಗೆ ಹೋಗಿ ಸರ್ವೆ ಮಾಡಿ ಯಾವ ಜಾತಿ ಏನು ಉಪಜಾತಿ ಉಪಜಾತಿ ಇದೆಯೋ ಜನಗಣತದಲ್ಲಿ ಬರೀ ಜಾತಿ ಗಣತಂತೇನೋ ಉಪಜಾತಿ ಗಣಿತ ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಏನು ನಾವು ಯಾವ ಹೇಳ್ದೇನೆ ನಾವು ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸೋಶೋ ಎಕನಾಮಿಕ್ ಸರ್ವೆ ಅಂತ ಹೇಳಿ ಎರಡು ಜಾತಿಗಳನ್ನು ಅದು ಎಲ್ಲ ಕಡೆ ಸರ್ವೆ ಆಗಿಲ್ಲ ಎಲ್ಲರ ಮನೆಗೆ ಹೋಗಿ ಅವೈಜ್ಞಾನಿಕವಾಗಿದೆ ಅಂತ ಕಂಪ್ಲೇಂಟ್ ಹಲವಾರು ಸಂಘ ಸಂಸ್ಥೆಗಳು ಕಂಪ್ಲೇಂಟ್ ಮಾಡಿದ್ದಾರೆ ಇದರ ಮಧ್ಯೆ ಅಧ್ಯಕ್ಷರು ಕೊಟ್ಟಿರುವಂಥ ವರದಿಗೆ ಸ್ಟೆಂಟ್ ಸೈನ್ ಆಗ್ತಿಲ್ಲ ಮೆಂಬರ್ಗಳು ಸೈನ್ ಆಗ್ತಿಲ್ಲ ಅವೈಜ್ಞಾನಿಕ ಅಪೂರ್ಣವಾಗಿರುವಂಥ ಒಂದು ವರದಿಗೆ ಡಾಟಾ ಕಲೆಕ್ಟ್ ಮಾಡಿದವರು ಕೊಟ್ಟರು ಅವ್ರು ಕನ್ಕ್ಲೂಷನ್ ಮಾಡಿದವರು ಇನ್ನೊಬ್ಬ ಮತ್ತೊಬ್ಬ ಅಧ್ಯಕ್ಷ ಅವ್ರಿಗೇನು ಸಂಬಂಧನೇ ಇಲ್ಲ ಡಾಟಾ ಕಲೆಕ್ಟನ್ನು ಮಾಡಿದ್ರು ಇವರು ಕನ್ಕ್ಲೂಷನ್ ಮಾಡ್ತಾರೆ ಬೇರೆ ಹಚ್ಚಿರುವಂಥ ಟೀಗಳು ಅದೇನೇ ಇರಲಿ ಬಹಿರಂಗ ಆಗ್ಬಿಟ್ಟಲ್ಲ ಯಾಕೆ ಬಹಿರಂಗ ಮಾಡ ಹಿಂದುಳಬಾರದವರು ಬಡವರ ಬಗ್ಗೆ ಕೆಳಕೊಂಡಿದ್ದರೆ ಕಷ್ಟ ಮಾಡಿ ಬಹಿರಂಗವಾಗಿ ಅದೇನು ಕಾರ್ಯಕ್ರಮ ಮಾಡಿದವರು ಕೇಳಬೇಕು ವರದಿ ಮಾಡಿ ಏನು ಮಾಡಬೇಕು ಎಲ್ಲಿದೆ ನಿಮಗೆ ದುಡ್ಡು ಒಂದು ನೀತಿಯನ್ನು ಇಟ್ಕೊಂಡು ಇವತ್ತು ಸಾಮಾಜಿಕವಾಗಿರುವಂಥ ಟುಲ್ತರ ಮೇಲೆ ತರುವಂಥ ಸಾಮಾಜಿಕ ನ್ಯಾಯ ಕಾರ್ಯಕ್ರಮ ಮುಖ್ಯಮಂತ್ರಿಗಳು ಈ ಒಂದು ವರದಿಯನ್ನು ಇಟ್ಟು ಸುಮಾರು ಒಂದು ನೂರು ನಾಲ್ಕು ವರ್ಷ ಅದು ಮಾತಾಡ್ತಾ ಇದ್ದಾರೆ ಮೊನ್ನೆ ಕ್ಯಾಬಿನೆಟಲ್ಲಿ ನಾವು ಚರ್ಚೆ ಮಾಡ್ತೀವಿ ಅಂದರು ಅದನ್ನು ಮಾಡಲಿಲ್ಲ ಮೊನ್ನೆ ಕ್ಯಾಬಿನೆಟ್ ಮಾಡ್ತಾರೆ ಮಾತಾಡಿಕೊಂಡು ಕ್ಯಾಬಿನೆಟ್ ಒಬ್ಬ ಸಭೆ ಇದೆ ಮಾಡ್ತಾರೆ ಅಷ್ಟೇ ಇಫ್ ದೇರ್ ಈಸ್ ನೋ ಕಮಿಟ್ಮೆಂಟ್ ದೆಲ್ ಬಿ ಕಮಿಟ್ಮೆಂಟ್ જજજજજજજજે સા�઱ે